ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಅರಣ್ಯ ಪ್ರದೇಶದ 4 ಬ್ಲಾಕ್ಗಳನ್ನು ಸರ್ವೆ ಸೆಟಲ್ಮೆಂಟ್ ಮಾಡಿ ಹಾಗೂ ಕಂದಾಯ ಮತ್ತು ಅರಣ್ಯ ಇಲಾಖೆಗಳು ಜಂಟಿ ಸರ್ವೆ ಮಾಡಿ ಅರಣ್ಯ ಜಮೀನುಗಳಲ್ಲಿ ತಲತಲಾಂತರಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರ ಜಮೀನಿನ ದಾಖಲೆಗಳನ್ನು ಹುಡುಕುವವರೆಗೂ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ರೈತರಿಗೆ ನೀಡಿರುವ ನೋಟಿಸ್ಗಳನ್ನು ತಡೆ ಹಿಡಿಯಲು ಸಂಡೂರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ನಂತರ ಅಖಿಲ ಭಾರತ ಕಿಸಾನ್ ಸಭಾ ಸಂಡೂರು ತಾಲೂಕು ಘಟಕದ ಪದಾಧಿಕಾರಿಗಳು ಮಾತನಾಡಿ, ಸಂಡೂರು ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ತಲತಲಾಂತರಗಳಿಂದ ಸಂಡೂರು, ಲಕ್ಷ್ಮೀಪುರ, 18 ಹುಲಿಕುಂಟೆ, ಧರ್ಮಾಪುರ, ವಿ ನಾಗಲಾಪುರ, ಅಕ್ಕಮನಾಳ್, ಮತ್ತಾಜನಹಳ್ಳಿ, ಓಬಳಾಪುರ ಹಾಗೂ ತಾಲೂಕಿನ ಇತರೆ ಗ್ರಾಮಗಳಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ಸಾಗುವಳಿ ಮಾಡಿ ಜೀವನ ಸಾಗಿಸುತ್ತಿರುವ ರೈತರು ಅವರ ಜಮೀನುಗಳು ಸಕ್ರಮಕ್ಕೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಿರುತ್ತಾರೆ. ಸಂಡೂರು ಅರಣ್ಯ ಪ್ರದೇಶವಾಗಿದ್ದು ರಾಜ ಮಹಾರಾಜರ ಕಾಲದಿಂದಲೂ ಸರ್ವೆ ಸೆಟಲ್ಮೆಂಟ್ ಆಗಿರುವ ಕಾರಣಕ್ಕೆ ಸುಮಾರು 1978 ಇಸ್ವಿಗಿಂತ ಮುಂಚಿನಿಂದಲೂ ಅರಣ್ಯ ಪ್ರದೇಶದಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರ ಜಮೀನುಗಳನ್ನು ಸಕ್ರಮ ಮಾಡಲು ಸರ್ಕಾರ ಆದೇಶ ಮಾಡಿದ್ದು, ಇದೇ ಸೆಟಲ್ಮೆಂಟ್ ಸರ್ವೆ ಕಾರ್ಯವನ್ನು ನಡೆಸದ ಕಾರಣದಿಂದಾಗಿ ಈ ಜಮೀನುಗಳನ್ನು ಸಕ್ರಮಗೊಳಿಸಲು ಸಾಧ್ಯವಾಗಿರುವುದಿಲ್ಲ. ಅಲ್ಲದೆ ಈಗಾಗಲೇ ರಾಜ್ಯ ಸರ್ಕಾರ ಅರಣ್ಯ ಹಕ್ಕು ಕಾಯ್ದೆಯ ಮಾನದಂಡಗಳನ್ನು ಸಡಿಲಿಕೆ ಮಾಡಲು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿರುವ ಹಿನ್ನೆಲೆಯಲ್ಲಿ ಅರಣ್ಯ ಪ್ರದೇಶದ 4 ಬ್ಲಾಕ್ಗಳನ್ನು ಸರ್ವೆ ಸೆಟಲ್ಮೆಂಟ್ ಮಾಡಿ ಹಾಗೂ ಕಂದಾಯ ಮತ್ತು ಅರಣ್ಯ ಇಲಾಖೆಗಳು ಜಂಟಿ ಸರ್ವೆ ಮಾಡಿ ಅರಣ್ಯ ಜಮೀನುಗಳಲ್ಲಿ ತಲತಲಾಂತರಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರ ಜಮೀನಿನ ದಾಖಲೆಗಳನ್ನು ಹುಡುಕುವವರೆಗೂ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ರೈತರಿಗೆ ನೀಡಿರುವ ನೋಟಿಸ್ಗಳನ್ನು ತಡೆಹಿಡಿಯುವಂತೆ ತಹಶೀಲ್ದಾರರು, ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಒತ್ತಾಯಿಸಿದರು. ವರದಿಗಾರರು ರಾಜು ಪಳ್ಳೆಗರ್, A2Z news, Sandur taluk.
ನಾವು ಸಂಡೂರು ತಾಲೂಕಿನಿಂದ ಡೆಲ್ಲಿವರೆಗೆ ಹೋಗಿದ್ವಿ. ಡೆಲ್ಲಿವರೆಗೆ ಅರಣ್ಯ ಸಮಿತಿ ಬಗ್ಗೆ ಇವತ್ತು ಯಾವುದ ಒಂದು ಆದೇಶನ ಇದ್ದಿಲ್ಲ, ಅದು ಇದ್ದಿಲ್ಲ. ಅದಕ್ಕೋಸ್ಕರನೇ ಡೆಲ್ಲಿವರೆಗೆ ರೈತರ ಕಟ್ಕೊಂಡು ಹೋದಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅದು ಆದೇಶ ಆಯ್ತು. ಅದು ಬಂದಿದ್ದು ಯಾವಾಗ ಬಂತು? ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅಧಿಕಾರಿಗಳಿಗೆ ಸುತ್ತೋಲೆ ಕಳಿಸಿದ್ರು, ಮುಚ್ಚಾಕಿದ್ರು. ಅದು ನಮಗೊಂದು ನೋಟಿಸ್ ಬಂದಾಗ ಅವಾಗ ತೆಗೆದಾಗ ಅವನ್ನ ಅರಣ್ಯ ಸಮಿತಿಗೆ ಅರ್ಜಿಗಳು ತಗೊಂಬ್ಲಿ ಅಂತಂದೇಳಿ ಅವಾಗ ಅರ್ಜಿಗಳು ತಗೊಂಡ್ರು. ಇವತ್ತಿಗೆ ಏನೈತಂದ್ರೆ ಅಧಿಕಾರಿಗಳು ಬಹಳ ಲೇಜಿಂದನೇ ಇದಾಗ್ತಿರೋದು. ಆಶ್ರಯ ಮನೆಗಳ ಹತ್ರ ಇಲ್ಲಿಂದ ಹಿಡಿದು ಪೂರ್ತಿ ಅಲ್ಲಿವರೆಗೆ ರೆವನ್ಯೂ ಭೂಮಿ ಮೊದಲೇ ಬಿಟ್ಟು ಕೊಡೋದನ್ನ ಇವತ್ತೇನ್ ಮಾಡ್ಯಾರ, ಫಾರೆಸ್ಟ್ ಅಂತಂದೇಳಿ ಇದು ಮಾಡ್ತಾರೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಅದಕ್ಕೆ ಸೆಟ್ಲ್ಮೆಂಟ್ ಸರ್ವೆ ಮಾಡಬೇಕು, ವೈಜ್ಞಾನಿಕವಾಗಿ ಮಾಡಬೇಕು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ರೈತನ ಕರ್ಕೊಂತಾರೆ, ರೈತನ ನಿಂದಿರ್ತಾರೆ, ನಿಮ್ದು ಇದು ನೋಡ್ರಿ, ಇದು ನಿನ್ನ ಇಷ್ಟು ನೋಡ್ರಿ ಅಂತ ಅಲ್ಲ, ಫಸ್ಟ್ ನಿಮ್ಮದು ಮಾಡ್ರಿ. ನೀವು ತಾಲೂಕ್ ಸರ್ವೇರು ಇಬ್ಬರು ಕಲ್ತು ಫಸ್ಟ್ ಡಿವೈಡ್ ಮಾಡ್ರಿ. ಡಿವೈಡ್ ಮಾಡಿದ ಮೇಲೆ ಆಮೇಲೆ ರೈತರಿಗೆ ಯಾವಲ್ಲೇ ದರ ಯಾವಲ್ಲಿಲ್ಲ ಅದನ್ನ ಗುರುತಿಸಿ ಅದಕ್ಕೆ ನಂಬರ್ ಹಾಕ್ರಿ. ಅವಾಗ ರೈತರಿಗೆ ಒಂದು ಇದು ಸಿಗ್ತಂತಂದೇಳಿ ನಂದು ಎರಡು ಮಾತು ಮಾತಾಡಕ್ಕೆ ಇದು ಮಾಡ್ತೀನಿ.
ಈಗ ತಾವು ಸುಮಾರು ವರ್ಷಗಳಿಂದ ಈ ಒಂದು ಬಗರ್ ಹುಕುಂ ಸಮಿತಿ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿದಿರಿ, ಉಪವಾಸ ಸತ್ಯಾಗ್ರಹ ಮಾಡಿದಿರಿ. DC ಕಚೇರಿ, ಬೆಂಗಳೂರು ಮತ್ತೆ ನ್ಯಾಯಾಲಯಕ್ಕೂ ಕೂಡ ತಾವು ದಾವೆ ಹೂಡಿರ್ತಕ್ಕಂಥದ್ದನ್ನು ನಾನು ನೋಡಿದ್ವಿ. ಸೊ ಆದ್ರೂ ಕೂಡ ಎಲ್ಲ ನಿಮ್ಗೆ ನ್ಯಾಯ ಸಿಗ್ತಕ್ಕಂಥ ಭರವಸೆ ಇದೆನಾ?
ಇವತ್ತು ನಮ್ ಜೊತೆಗೆ ಎಲ್ಲಾ ರೈತರು ಸೇರ್ಬೇಕು, ಅಧಿಕಾರಿಗಳು ಮನಸ್ಸು ಮಾಡ್ಬೇಕು. ಅಧಿಕಾರಿಗಳು ಇವತ್ತು ರೈತರನ್ನ ಕೇವಲವಾಗಿ ಕಾಣದೆ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಇವತ್ತು ಇದನ್ನ ಈ ಸರ್ವೆ ಸೆಟಲ್ಮೆಂಟ್ಗೆ ಅಧಿಕಾರಿಗಳು ಪ್ರಸ್ತಾವನೆ ಕಳಿಸಿ ಒತ್ತಡ ಹಾಕಿದ್ನಪ್ಪ ಅಂತಂದ್ರೆ ನಮಗೆ ನ್ಯಾಯ ಸಿಗೋದ್ರಾಗ ಸಂಶಯ ಇಲ್ಲ. ಅದ್ರ ಜೊತೆಗೆ ನಮ್ಮ ಜನಪ್ರತಿನಿಧಿಗಳು ಏನಿದಾರಲ್ಲ ಅವರು ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮನವಿನ ಕೂಡ ಸಮೇತವಾಗಿ ನಾವು ಈ ಮೂಲಕ ಮಾಡ್ತಾ ಇದೀವಿ.
ಮೊನ್ನೆ ಭಾನುವಾರ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಬಹಳ ಅಧಿಕಾರಿಗಳ ಬಗ್ಗೆ ಒಂದು ಸರಿಯಾದ ರೀತಿ ಒಂದು ಸೆಟ್ಲ್ಮೆಂಟ್ ಮಾಡಿಲ್ಲ, ರೈತರಿಗೆ ಬಹಳ ಅನ್ಯಾಯ ಮಾಡಿದಿರತಕ್ಕಂಥ, ಏಕಾಏಕಿ ಪಾಣಿಯಲ್ಲಿ ನಮೂದಾಗಿರ್ತಕ್ಕಂಥದ್ದು ಸರ್ಕಾರ ಗಮನಕ್ಕೆ ತರಲಿಲ್ಲ ಅಂತಕ್ಕಂಥ ಮಾತನಾಡಿದ್ರು. ತಾವು ರೈತರಾಗಿ ತಾವು ಏನ್ ಹೇಳಿಕ್ ಬಯಸ್ತಾರ?
ಇವಾಗ ಸುಮಾರು ವರ್ಷಗಳಿಂದ ತಾತ ತಲತಲಾಂತರಗಳಿಂದ ಏನ್ ಸಾಗುವಳಿ ಮಾಡ್ತಾ ಬಂದಾರ. ಹಿಂದೆ ಸರ್ವೆ ಸೆಟಲ್ಮೆಂಟ್ ಆಗಿರ್ಲದೆ ಇರ್ಲಿದ್ದಂಗ ಅವ್ರ ಪಾಣಿನಲ್ಲಿ ಅವ್ರ ಹೆಸರು ನಮೂದಾಗಿದ್ರು ಕೂಡ ಸರ್ಕಾರ ಖರಾಬ್ ಜಮೀನು ಅಂತಂದೇನೋ ಬಂತಲ್ಲ, ಇದು ನೀವು ಸರ್ವೇನ ಅವೈಜ್ಞಾನಿಕವಾಗಿ ಅದ ಸರ್ವೇಲಿಂದನೇ ಇದು ಇವತ್ತು ಖರಾಬ್ ಅಂತಂದು ಬರೋದಕ್ಕೆ ಕಾರಣ ಅಂತಕ್ಕಂಥದ್ದನ್ನ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸರ್ವೆ ಸೆಟ್ಲ್ಮೆಂಟ್ ಮಾಡ್ಬೇಕಾದ್ರೆ ರೈತರಿಗೆ ಸರಿಯಾದ ರೀತಿಯಿಂದ ಅವರಿಗೆ ಮನವರಿಕೆ ಮಾಡಿಲ್ಲ, ಮನೆ ತಿಳಿಸಿಲ್ಲ, ಆಮೇಲೆ ನೋಟಿಸ್ ಆಗಿಲ್ಲ, ನೋಟಿಸ್ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಅದು ನಿಮ್ಗೆ ಏನನ್ನ ನೋಟಿಸ್ ಕೊಟ್ಟಿದ್ರಾ?
ಹೌದು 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 ಹೌದು, ಅದನ್ನ ಒಪ್ತೀವಿ. ಇಲ್ಲ ಇಲ್ಲ ಇಲ್ಲ, ಯಾವ್ದು ನೋಟಿಸ್ ಇಲ್ಲ.
ನೋಟಿಸ್ ಇಲ್ದಂಗೆ ಸರ್ವೆ ಸೆಟಲ್ಮೆಂಟ್ ಮಾಡಿ ಪಾಣಿಯಲ್ಲಿ ಸರ್ಕಾರ ಖರಾಬು ಗುಡ್ಡ ಹಳ್ಳ ಕೊಳ್ಳ ಕರ ಅಂತ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅದು?
ಇದನ್ನ ನಾವು ಪೂರ್ತಿ ಖಂಡಿಸ್ತೀವಿ. ಇದು ಅವೈಜ್ಞಾನಿಕ ವರದಿ ಅಂತಂದು ಹೇಳಕ್ ಇಷ್ಟಪಡ್ತೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.